ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೆನಾ ಸೀರಿಯಲ್ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ವೇದ ವಿಕ್ರಮ್ ತುಂಬಾ ಸುಂದರವಾಗಿದ್ದಾರೆ. ಹಾಗೆ ನೀನಾದೆನಾ ಸೀರಿಯಲ್ನಲ್ಲಿ ಕೂಡ ಅದ್ಭುತವಾಗಿ ಮಿಂಚುತ್ತಿದ್ದಾರೆ ಅಂತ ಹೇಳ್ಬೋದು. ಇವರಿಬ್ಬರ ಜೋಡಿ ನೋಡಿ ಅಭಿಮಾನಿಗಳು ಕೂಡ ತುಂಬಾ ಇಷ್ಟಪಡ್ತಿದ್ದಾರೆ. ಇವರಿಬ್ಬರು ನಿಜ ಜೀವನದಲ್ಲೂ ಒಂದಾದರೆ ಹೇಗಿರುತ್ತೆ ಅಂತ ತುಂಬಾ ಅದ್ಭುತವಾಗಿ ಕಮೆಂಟ್ ಮೂಲಕ ಅಭಿಮಾನಿಗಳು ಕೂಡ ತಿಳಿಸ್ತಿದ್ದಾರೆ. ಹೀಗೆ ವೇದ ವಿಕ್ರಮ್ ಆದಷ್ಟು ಬೇಗ ನಿಜ ಜೀವನದಲ್ಲೂ ಒಂದಾಗಲಿ, ಹಾಗೆ ಎಲ್ಲರಿಗೂ ಕೂಡ ಹೊಸ ವಿಷಯನ ಹಂಚ್ಕೊಳ್ಳಿ, ಇವರಿಬ್ಬರು ಮೇ ಮದುವೆ ಆದಷ್ಟು ಬೇಗ ನಡೀಲಿ ಅಂತ ಅಭಿಮಾನಿಗಳು ಕೂಡ ಆಸೆ ಪಡ್ತಿದ್ದಾರೆ. ನೀವು ಕೂಡ ವೇದ ವಿಕ್ರಮ್ ಅವರ ಅಭಿಮಾನಿಯಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡ್ಬೋದು, ಶೂಟಿಂಗ್ ಸಮಯದಲ್ಲಿ ನೀನಾದೆನಾ ಭಾಗ ಟು ಎರಡು ಶೂಟಿಂಗ್ ಸಮಯದಲ್ಲಿ ಎಲ್ಲರೂ ಕೂಡ ಹೇಗೆ ಎಂಜಾಯ್ ಮಾಡ್ತಾರೆ, ಹೇಗಿರ್ತಾರೆ ಅನ್ನೋದನ್ನು ತೋರಿಸಲಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.